ಎಸ್, ಪ್ರತಿಯೊಬ್ಬರೂ ತಪ್ಪದೆ ಈ ಸ್ಟೋರಿನ ನೋಡ್ಲೇಬೇಕು. ಯಾಕಂದ್ರೆ ಜಗತ್ತಿಗೆ ಕಾಲಿಡೋ ಮೊದಲೇ ಸಾಕಷ್ಟು ಶಿಶುಗಳು ಸಾವನ್ನಪ್ಪಿದ್ದು ಪೋಷಕರಿಗೆ ತುಂಬಲಾರದ ನಷ್ಟದ ಜೊತೆಗೆ ನೋವನ್ನ ಅನುಭವಿಸೋ ತರ ಆಗಿದೆ. ಶಿಶುಗಳ ಸಾವಿನ ಸಂಖ್ಯೆ ವರದಿಯಲ್ಲಿ ಬಯಲಾಗಿದ್ದು, ಬಳ್ಳಾರಿ ಜಿಲ್ಲೆ ಒಂದರಲ್ಲೇ ಬರೋಬ್ಬರಿ ಆರ್ನೂರ ಹದಿನಾಲ್ಕು ಶಿಶುಗಳು ಸಾವನ್ನಪ್ಪಿರೋ ಸಂಗತಿ ಬೆಳಕಿಗೆ ಬಂದಿದೆ. ಅದರಿಂದ ಅಲ್ಲಿಯ ಜನರಲ್ಲಿ ಆತಂಕ ಮನೆ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ವರದಿಯಲ್ಲಿ ಬಯಲಾಯಿತು ಶಿಶುಗಳ ಸಾವಿನ ಸಂಖ್ಯೆ. ಹೌದು, ರಾಜ್ಯದಲ್ಲಿ ಒಂದು ವರ್ಷದಲ್ಲಿ ಶಿಶುಗಳ ಸಾವಿನ ಸಂಖ್ಯೆ ಹೆಚ್ಚಾಗಿದ್ದು, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ವರದಿ ಪ್ರಕಾರ ಎಂಟು ಸಾವಿರದ ಎಂಟುನೂರ ಐದು ಶಿಶುಗಳ ಸಾವನ್ನಪ್ಪಿವೆ. ಆದ್ರೆ ಬೆಂಗಳೂರು ನಗರ ಜಿಲ್ಲೆಯಲ್ಲೇ ಬರೋಬ್ಬರಿ ಒಂದು ಸಾವಿರದ ಮುನ್ನೂರ ಎಪ್ಪತ್ತೊಂದು ಶಿಶುಗಳು ಸಾವನ್ನಪ್ಪಿದ್ದು, ಮೈಸೂರಿನಲ್ಲಿ ಆರ್ನೂರ ಅರವತ್ತೊಂಬತ್ತು, ರಾಯಚೂರಲ್ಲಿ ಆರ್ನೂರ ಮೂವತ್ಮೂರು, ಬಳ್ಳಾರಿಯಲ್ಲಿ ಆರ್ನೂರ ಹದಿನಾಲ್ಕು ಶಿಶುಗಳು ಸಾವನ್ನಪ್ಪಿರೋದ್ರಿಂದ ಪೋಷಕರು ಶಿಶುಗಳ ಸಾವಿಗೆ ಆತಂಕ ವ್ಯಕ್ತಪಡಿಸಿದ್ದಾರೆ. ಶಿಶುಗಳ ಸಾವಿಗೆ ಕಾರಣವಾಯ್ತಾ ಅಪೌಷ್ಟಿಕತೆ? ಎಸ್, ಶಿಶುಗಳು ಸಾವನ್ನಪ್ಪೋದಕ್ಕೆ ಅತಿಸಾರ, ತೀವ್ರ ಉಸಿರಾಟದ ತೊಂದರೆ, ಅಪೌಷ್ಟಿಕತೆ, ಅವಧಿ ಪೂರ್ವ ಮಕ್ಕಳ ಜನನ, ಮನೆಯಲ್ಲಿ ಹೆರಿಗೆ ಮಾಡಿಸೋದು ಮತ್ತು ಇನ್ನಿತರೆ ಕಾರಣಗಳಿಂದ ವರ್ಷದಿಂದ ವರ್ಷಕ್ಕೆ ಶಿಶುಗಳ ಸಾವಿನ ಪ್ರಮಾಣ ಹೆಚ್ಚಳವಾಗ್ತಿದೆ. ತಾಯಂದಿರ ಆರೈಕೆಯಲ್ಲಿ ವ್ಯತ್ಯಾಸವಾಗಿರೋದ್ರಿಂದ ಶಿಶುಗಳ ಸಾವಿಗೆ ಕಾರಣ ಅಂತ ಹೇಳಲಾಗ್ತಿದೆ. ಸಾವಿನ ಪ್ರಮಾಣ ತಡೆಯಲು ಜನರ ಒತ್ತಾಯ. ಈ ವರದಿ ಬೆಳಕಿಗೆ ಬರ್ತಿದ್ದಂತೆ ಶಿಶುಗಳ ಸಾವಿನ ಪ್ರಮಾಣ ತಗ್ಗಿಸಲು ಜನರು ಆರೋಗ್ಯ ಇಲಾಖೆಯೊಂದಿಗೆ ಸಭೆ ನಡೆಸಿ ಶಿಶು ಸಾವಿನ ಪ್ರಮಾಣ ತಡೆಯಲು ಪ್ರಯತ್ನಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಇನ್ನು ಅಂಗನವಾಡಿ ಆಶಾ ಕಾರ್ಯಕರ್ತೆಯರ ಮೂಲಕ ತಾಯಂದಿರಿಗೆ ತಲುಪಬೇಕಾದ ಪ್ರೋಟೀನ್ಗಳನ್ನ ಮುಟ್ಟಿಸಲು ಕ್ರಮ ವಹಿಸಬೇಕು ಅಂತ ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. ಒಂದು ವೇಳೆ ಯೋಜನೆಗಳು ತಲುಪುವಲ್ಲಿ ವಿಫಲವಾದ್ರೆ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ತಿಳಿಸಿದ್ದಾರೆ. ಇನ್ನಾದ್ರೂ ರಾಜ್ಯದಲ್ಲಿ ಹೆಚ್ಚಾಗ್ತಿರೋ ಶಿಶುಗಳ ಸಾವಿನ ಸಂಖ್ಯೆಯನ್ನ ತಡೆಗಟ್ಟೋದಕ್ಕೆ ಗರ್ಭಿಣಿ ತಾಯಂದಿರಿಗೆ ತಲುಪಬೇಕಾದ ಪ್ರೋಟೀನ್ ಇರೋ ಆಹಾರ ಪದಾರ್ಥಗಳನ್ನ ಸರ್ಕಾರ ಸರಿಯಾದ ರೀತಿಯಲ್ಲಿ ತಲುಪಿಸೋ ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋದೇ ವಿಜಯ ಟೈಮ್ಸ್ನ ಆಶಯ. Bhavyashree R J, Vijaya Times, Bengaluru.